ಪ್ರಿಯ ವೀಕ್ಷಕರೇ, ವಿಜಯ ವಿಶ್ವವಾಣಿಗೆ ಸ್ವಾಗತ. ನಾನು ನಾಗೇಶ್. ಬಿಬಿಎಂಪಿ ಹೋಯ್ತು, ಗ್ರೇಟರ್ ಬೆಂಗಳೂರು ಬಂತು. ಎಂಜಿನಿಯರ್ಗಳ ಲಂಚಗುಳಿತನವು ಹೆಚ್ಚಾಯಿತು. ಬರೀ ಪಾಲಿಕೆ ವ್ಯಾಪ್ತಿಯಲ್ಲಷ್ಟೇ ಅಲ್ಲ, ನೀರಾವರಿ, ಪಿಡಬ್ಲ್ಯೂಡಿ, ಬಿಡಿಎ ಹೀಗೆ ಸಾಕಷ್ಟು ಇಲಾಖೆಗಳಲ್ಲಿ ಎಂಜಿನಿಯರ್ಗಳು ಹೆಗ್ಗಣಗಳಂತಾಗಿ ಹೋಗಿದ್ದಾರೆ. ಸಿಕ್ಕ ಸಿಕ್ಕಲ್ಲಿ ಬಿಲ ತೋಡಿ ಅಗೆದು ಬಗೆದು ಲಂಚವೆಂಬ ಅಮೇಧ್ಯ ತಿಂದು ದುಂಡಗಾಗುತ್ತಿದ್ದಾರೆ. ಇವರಲ್ಲಿ ಪ್ರತಿ ಕೆಲಸಕ್ಕೂ ಇಂತಿಷ್ಟು ಲಂಚ ಅನ್ನೋ ಮೆನು ಕಾರ್ಡೇ ಇದೆ ಅಂದ್ರೆ ನೀವು ನಂಬಲೇಬೇಕು. ರಸ್ತೆ ನಿರ್ಮಾಣದಂತಹ ಯೋಜನೆಗಳಿಗೆ ಸಂಬಂಧಿಸಿದಂತೆ ಅಂದಾಜು ವೆಚ್ಚ ತಯಾರು ಮಾಡುವಾಗ ಕಮಿಷನ್ ರೂಪದಲ್ಲಿ ಲಂಚ ಶುರುಬಿಟ್ಟುಕೊಳ್ಳುತ್ತದೆ. ಲಂಚವನ್ನ ನೇರವಾಗಿ ಕೇಳಬೇಕಿಲ್ಲ. ಸಾರ್ವಜನಿಕ ಟೆಂಡರ್ನಿಂದ ಹಿಡಿದು ಯೋಜನೆ ಮುಕ್ತಾಯಗೊಳ್ಳುವವರೆಗೆ ಯೋಜನೆಯ ಪ್ರತಿ ಹಂತದಲ್ಲೂ ಅಕ್ರಮ ಹಣ ಕೈಗಳನ್ನು ಬದಲಾಯಿಸುತ್ತೆ. ಸಚಿವರಿಂದ ಹಿಡಿದು ಕಡೆಯ ಶ್ರೇಣಿಯ ನೌಕರನವರೆಗೂ ಬಹುತೇಕ ಎಲ್ಲರೂ ಈ ಕಮಿಷನ್ಗಳ ಫಲಾನುಭವಿಗಳೇ. ಅನುದಾನ ಅರ್ಥಾತ್ ಗ್ರಾಂಟ್ಸ್ ತೆಗೆದುಕೊಳ್ಳೋದು, estimation sanction, programme approval, tender, work order, ಕಾಮಗಾರಿ ಮುಗಿದ ನಂತರ ಎಲ್ಒಸಿ, ಹೀಗೆ ಹಂತ ಹಂತವಾಗಿ ಲಂಚ ಹಂಚಿಕೆಯಾಗುತ್ತೆ. ಪ್ರತಿಯೊಬ್ಬರು ಬಾಯಿ ಚಪ್ಪರಿಸಿ ತೆಪ್ಪಗಿರುತ್ತಾರೆ. ಈ ಲಂಚದ ಹಣಕ್ಕೆ ಯಾವ ಸಾಕ್ಷಿಯೂ ಇಲ್ಲ, ಆಧಾರವೂ ಇಲ್ಲ, ಜಿಎಸ್ಟಿ ಅಂತೂ ಮೊದಲೇ ಇಲ್ಲ. ಇದು ಲೆಕ್ಕಕ್ಕೆ ಸಿಗೋದಾದ್ರೂ ಹೇಗೆ? ಹೀಗೆ ಪ್ರತಿ ಹಂತದಲ್ಲೂ ಕಮಿಷನ್ ರೂಪದಲ್ಲಿ ಲಂಚ ತೆತ್ತು ಕಾಮಗಾರಿ ಗುತ್ತಿಗೆ ಪಡೆಯುವ ಗುತ್ತಿಗೆದಾರ ಇನ್ನೆಷ್ಟರ ಮಟ್ಟಿಗೆ ಕಾಮಗಾರಿ ನಿರ್ವಹಿಸಬಹುದು ಎಂಬುದನ್ನ ನೀವೇ ಊಹಿಸಿ. ಸಾಲ ಸೋಲ ಮಾಡಿ ಮನೆ ಗಿರವಿ ಇಟ್ಟು ಕೇಳಿದವರ ಬಾಯಿಗೆಲ್ಲ ನೋಟು ತುರುಕಿ ಕಾಮಗಾರಿ ಪಡೆದು ಪೂರ್ಣಗೊಳಿಸಿ ಅದರ ಬಿಲ್ ಪಡೆಯುವಷ್ಟರಲ್ಲೇ ಗುತ್ತಿಗೆದಾರನ ಪಾಡು ನಾಯಿ ಪಾಡಾಗಿರುತ್ತೆ. ಈ ಕಮಿಷನ್ ರೂಪದ ಲಂಚದ ಹಣವೇ ಶೇಕಡ 40ರಷ್ಟನ್ನ ಮೀರುತ್ತೆ. ಇದನ್ನೇ bjp ಅವಧಿಯಲ್ಲಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿದ್ದ ಕೆಂಪಯ್ಯನವರು ಆರೋಪಿಸಿದ್ದು. ಹೀಗೆ ಕಮಿಷನ್ ರೂಪದಲ್ಲಿ ಲಂಚ ತೆಗೆದುಕೊಳ್ಳುವಲ್ಲಿ ಎಲ್ಲ ಪಕ್ಷಗಳ ಸರ್ಕಾರಗಳದ್ದು ಸಮಪಾಲಿದೆ. ಶೇಕಡ 40ರ ಕಮಿಷನ್ ಆರೋಪವನ್ನೇ ಅಸ್ತ್ರವಾಗಿಸಿಕೊಂಡ ಕಾಂಗ್ರೆಸ್ ಅಧಿಕಾರಕ್ಕೇನೋ ಬಂತು, ಆದರೆ ಈ ಸರ್ಕಾರ ಮಾಡುತ್ತಿರೋದಾದ್ರೂ ಏನು? bjp ಅವಧಿಯಲ್ಲಿ ಶೇಕಡ 40ರಷ್ಟಿದ್ದ ಕಮಿಷನ್ ಇದೀಗ ಶೇಕಡ 60ನ್ನು ದಾಟಿದೆ. ಕಳ್ಳನ ಮನಸ್ಸು ಹುಳ್ಳುಳ್ಳಗೆ ಎಂಬಂತೆ ಸಿದ್ದರಾಮಯ್ಯ ಸರ್ಕಾರ ಕಮಿಷನ್ ಬದಲಿಗೆ ಲಂಸಮ್ ಸಂಸ್ಕೃತಿಗೆ ನಾಂದಿ ಹಾಡುವ ಮೂಲಕ ಲಂಚವನ್ನ ಮತ್ತೊಂದು ರೂಪದಲ್ಲಿ ವಸೂಲಿ ಮಾಡ್ತಿದೆ. ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ಥರ.
ಇನ್ನು ಸರ್ಕಾರಗಳ ಕಳ್ಳಾಟಗಳು ಒಂದೆರಡಲ್ಲ. ನೀನು ಸತ್ತಂತೆ ಮಾಡು, ನಾನು ಅತ್ತಂತೆ ಮಾಡ್ತೀನಿ ಅನ್ನೋ ಹಾಗೆ ನೆಪ ಮಾತ್ರಕ್ಕೆ ಗುತ್ತಿಗೆದಾರರ 40% ಆರೋಪದ ಕುರಿತು ತನಿಖೆ ನಡೆಸಿ ವರದಿ ನೀಡಲು ಸಿದ್ದರಾಮಯ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ರಚಿಸಿತು. ಆಯೋಗವು ವರದಿ ಸಲ್ಲಿಕೆಯನ್ನೂ ಮಾಡಿತು. ಆದರೆ 40%ರ ಲಂಚದ ಆರೋಪಗಳಿಗೆ ಸಂಬಂಧಿಸಿದ ಯಾವುದೇ ನಿರ್ದಿಷ್ಟ ಪುರಾವೆಗಳು ದೊರೆತಿಲ್ಲವಾದರೂ ಭ್ರಷ್ಟಾಚಾರಕ್ಕೆ ನೇರವಾಗಿ ಕಾರಣವಾಗಬಹುದಾದ ವಿಳಂಬ, ಕಾನೂನು ಉಲ್ಲಂಘನೆಗಳು ಹಾಗೂ ಸ್ವಜನ ಪಕ್ಷಪಾತದಂತಹ ಅಂಶಗಳನ್ನು ಆಯೋಗ ಗುರುತಿಸಿತು. ಯಾವುದೇ ಟೆಂಡರ್ ಪಡೆಯಲು 40%ರಷ್ಟು ಲಂಚ ನೀಡಬೇಕಾಗಿದೆ ಎಂದು ಪದೇ ಪದೇ ಆರೋಪಿಸಿದ್ದ ಕರ್ನಾಟಕ ಗುತ್ತಿಗೆದಾರರ ಸಂಘ ತನ್ನ ಆರೋಪಗಳಿಗೆ ಪೂರಕವಾಗಿ 1593 ಪುಟಗಳ ದಾಖಲೆ ಸಹ ನೀಡಿತ್ತು. ಆದರೆ ಇದು ಪ್ರಯೋಜನಕ್ಕೆ ಬರಲಿಲ್ಲ. ಅದರ ಹೊರತಾಗಿಯೂ bjp ನಾಯಕರಾದ GH Thippareddy ಹಾಗೂ ರೂಪಾಲಿ ನಾಯ್ಕ್ ವಿರುದ್ಧದ ಆರೋಪಗಳನ್ನು ಆಯೋಗ ಎತ್ತಿ ಹಿಡಿಯಿತು ಹಾಗೂ PWD engineer ಒಬ್ಬರ ಕೈವಾಡವನ್ನು ದೃಢೀಕರಿಸಿತು. ಈ ಪುರುಷಾರ್ಥಕ್ಕೆ ಆಯೋಗದ ಅಗತ್ಯವಾದರೂ ಏನಿತ್ತು? ಇದೀಗ ಮತ್ತೆ ಈ ಆಯೋಗದ ವರದಿ ಅಧ್ಯಯನಕ್ಕೆ ನಿವೃತ್ತ IAS ಅಧಿಕಾರಿ ಸುಧೀರ್ ಕೃಷ್ಣ ಅವರ ನೇತೃತ್ವದಲ್ಲಿ ಮತ್ತೊಂದು ಸಮಿತಿಯನ್ನ ಸರ್ಕಾರ ರಚಿಸಿದೆ. ಸುಮ್ಮನೆ ಜನರ ತೆರಿಗೆ ಹಣ ದಂಡವಷ್ಟೇ. ಲಂಚದ ಹಣಕ್ಕೆ ಪುರಾವೆಗಳು ಸಿಗುವುದಾದರೂ ಹೇಗೆ? ಗುತ್ತಿಗೆದಾರರು ತೆತ್ತುವ ಹಣಕ್ಕೆ GST ಇದೆ. ಮುಖ್ಯ ಎಂಜಿನಿಯರ್ಗಳು ಕಬಳಿಸುವ ಲಂಚಕ್ಕೆ ಯಾವ GST? ಅವರೇನು ಲಂಚವನ್ನ PhonePe, Google Pay, online transfer ಮೂಲಕ ಲಂಚ ಪಡೆಯುತ್ತಾರೆಯೇ? ಇಲ್ಲ ಪಡೆದ ಲಂಚಕ್ಕೆ ರಸೀದಿ ಕೊಡುತ್ತಾರೆಯೇ? ಬರೀ ಭ್ರಮೆ. ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದಂತಹ ಸಾವಿರ ಆಯೋಗಗಳನ್ನು ರಚಿಸಿದರೂ ಪ್ರಯೋಜನವಿಲ್ಲ. ಹಣ ದಂಡವಷ್ಟೇ, ಕಣ್ಣೊರೆಸುವ ತಂತ್ರವಷ್ಟೇ. ಕಳ್ಳರು ಕಳ್ಳರು ಸಂತೆಗೆ ಹೋದಂತೆ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕಳ್ಳರಿದ್ದಾರೆ. ನೀನು ಸತ್ತಂಗೆ ಮಾಡು, ನಾನು ಅತ್ತಂಗೆ ಮಾಡ್ತೀನಿ ಅಂತ ಒಪ್ಪಂದದ ರಾಜಕಾರಣ ಮಾಡುತ್ತಾ ಜನರನ್ನ ಮೂರ್ಖರನ್ನಾಗಿಸುತ್ತಿದ್ದಾರೆ. ಇವರ ಈ ನವರಂಗಿ ಆಟ ಜನರಿಗೆ ಗೊತ್ತಿಲ್ಲದೇನಲ್ಲ, ಪಾಠ ಕಲಿಸಲು ಸಮಯಕ್ಕಾಗಿ ಕಾಯುತ್ತಿದ್ದಾರಷ್ಟೇ. ನಿಜಕ್ಕೂ ಸರ್ಕಾರಕ್ಕೆ 40%ರ ಕಮಿಷನ್ ಆರೋಪದ ಸಾಕ್ಷ್ಯ ಸಿಗಬೇಕಾದ್ರೆ ಕಳೆದ 5 ವರ್ಷಗಳ ಹಿಂದೆ ನಿವೃತ್ತರಾದ ಎಂಜಿನಿಯರ್ಗಳು, ಹಾಲಿ ಮುಖ್ಯ ಎಂಜಿನಿಯರ್ಗಳು, ಎಂಜಿನಿಯರ್ಗಳ ಮನೆಗೆ ರೇಡು ಮಾಡಿಸಲಿ. ಒಬ್ಬೊಬ್ಬರ ಮನೆಯಲ್ಲೂ ರಾಶಿ ರಾಶಿ ಚಿನ್ನ, ಬೆಳ್ಳಿ, ಕೋಟಿಗಟ್ಟಲೆ ಹಣ ಸಿಗದಿದ್ದರೆ ಕೇಳಲಿ. ಈ ತಾಕತ್ತು, ಎದೆಗಾರಿಕೆ ಸರ್ಕಾರಕ್ಕಿದೆಯೇ? ಆಯೋಗಗಳನ್ನು ರಚಿಸುವ ಬದಲು ಲೋಕಾಯುಕ್ತ ಸ್ಪೆಷಲ್ ಟೀಮ್ ರಚಿಸಿ ದಾಳಿ ನಡೆಸುವ ನೈತಿಕತೆ ಸಿದ್ದರಾಮಯ್ಯನವರ ಸರ್ಕಾರಕ್ಕಿದೆಯೇ? ಇದನ್ನ ಬಿಟ್ಟು ತಿಪ್ಪೆ ಸಾರಿಸುವ ಕೆಲಸಬೇಕೇ ಸಿದ್ದರಾಮಯ್ಯನವರೇ?
ಮುಂದುವರೆದು ಈ ಹಿಂದೆ ಮ್ಯಾನ್ಯುವಲ್ ಟೆಂಡರ್ ಮಾಡ್ತಿದ್ರು. ಇದರಿಂದ ಸಾವಿರಾರು ಜನ ಗುತ್ತಿಗೆದಾರರು ಸಣ್ಣ ಸಣ್ಣ ಗುತ್ತಿಗೆ ಪಡೆದು ಕಾಮಗಾರಿಗಳನ್ನ ಮಾಡಿಸಿ ಬದುಕನ್ನ ಸಾಗಿಸುತ್ತಿದ್ರು. ಆದರೆ ಯಾರೋ ಒಬ್ಬಿಬ್ಬರು ಇಂಜಿನಿಯರ್ಗಳು ಅವರ ಸ್ವಾರ್ಥಕ್ಕೆ ಅವರ ಸಂಬಂಧಿಕರಿಗೆ ಕೆಲಸಗಳನ್ನ ಕೊಡಿಸಲು ಲೈಸೆನ್ಸ್ ಮಾಡಿಸಿ ಇವರೇ ದುಡ್ಡು ಹಾಕಿ ಹಣ ಪಡೆಯುತ್ತಿದ್ದರು ಎಂದ ಮಾತ್ರಕ್ಕೆ ಈ ಪದ್ಧತಿಯನ್ನೇ ರದ್ದುಗೊಳಿಸಿ ಬಡ ಗುತ್ತಿಗೆದಾರರ ಬದುಕಿಗೆ ಕೊಳ್ಳಿ ಇಟ್ಟದ್ದು ಎಷ್ಟು ಸರಿ? ನಿಜ, ಇದನ್ನ ಹತೋಟಿಗೆ ತರಬೇಕು. ಅದಕ್ಕೆ ಸಾವಿರಾರು ಗುತ್ತಿಗೆದಾರರಿಗೆ ಶಿಕ್ಷೆ ನೀಡುವುದು ಎಷ್ಟು ಸರಿ? ಇದಕ್ಕೆ ಬೇರೆಯದ್ದೇ ಮಾರ್ಗಗಳಿದ್ದವು. ಸಣ್ಣ ಗುತ್ತಿಗೆದಾರರನ್ನ ಹೊಸಕಿ ಹಾಕಲಾಗುತ್ತಿದೆ. ಆದರೆ ಈ ಗುತ್ತಿಗೆದಾರರ ಶಾಪ ಭ್ರಷ್ಟರನ್ನ ತಟ್ಟದೇ ಇರದು. ಭ್ರಷ್ಟಾಚಾರ ನಿಗ್ರಹಿಸುವ ನೈತಿಕತೆಯಾಗಲಿ, ತಾಕತ್ತಾಗಲಿ, ಇಚ್ಛಾಶಕ್ತಿಯಾಗಲಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇದ್ದಂತಿಲ್ಲ. ಬರೀ ನಾಟಕ. ಸಿದ್ದು ಸರ್ಕಾರವೇ ನಾಟಕ ಮಂಡಳಿಯಾಗಿ ಬಿಟ್ಟಿದೆ. ಈ ನಾಟಕ ಮಂಡಳಿಯ ಎಂಜಿನಿಯರ್ ಪಾತ್ರಧಾರಿಗಳು ಭರ್ಜರಿಯಾಗಿ ತಿಂದುಂಡು ದುಂಡಗಾಗುತ್ತಿದ್ದಾರೆ. ಕಾಮಗಾರಿಗಳು ಗಬ್ಬೆದ್ದು ಹೋಗಿ ಮಾಡಿದ ಕಾಮಗಾರಿಗಳಿಗೆ ತೇಪೆ ಹಚ್ಚುತ್ತಾ ಜನರ ದುಡ್ಡು ಕಬಳಿಸುತ್ತಿರುವುದು ನಿಜಕ್ಕೂ ದುರಂತ. ಇನ್ನಾದ್ರೂ ಎಚ್ಚೆತ್ತುಕೊಂಡು ತಪ್ಪು ಸರಿಪಡಿಸದಿದ್ದರೆ ಮುಂದಿನ ಚುನಾವಣೆಗಳಲ್ಲಿ ಮೂಲೆ ಗುಂಪಾಗೋದು ನಿಶ್ಚಿತ. ಇದೊಂದು ಇಲಾಖೆಯ ಶಾಂಪಲ್ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಐಕಾನ್ ಅನ್ನು ಒತ್ತೋದನ್ನ ಮರೆಯದಿರಿ. ನಮಸ್ಕಾರ.